ಕೊಟ್ಟು ತಿರ್ಗಾ ಬರ್ತಾರೆ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಇಪ್ಪತ್ತೆರಡನೇ ತಾರೀಕು ವೆಡ್ನೆಸ್ಡೇ, ಬುಧವಾರ. ಸೊ ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಯಶುದು ಫಸ್ಟ್ ಡೇ ಆಫ್ ಸ್ಕೂಲ್. ಅವನಿಗೆ ಮಂಡೇಯಿಂದನೇ ಸ್ಟಾರ್ಟ್ ಆಗಿತ್ತು, ಬಟ್ ನಾನು ಊರಲ್ಲಿದ್ದೆ. ಮತ್ತು ನಿನ್ನೆ ಮಂಗಳವಾರ ಬೇಡ ಅಂತ ಕಳಿಸಿರಲಿಲ್ಲ. ಸೊ ಇವತ್ತು ಫಸ್ಟ್ ಡೇ ಸ್ಕೂಲ್ ಕಳಿಸ್ತಾ ಇರೋದು. ಸ್ಕೂಲ್ಗೆ ಎಲ್ಲ ಪ್ರಿಪ್ರೇಷನ್ಸ್ ಮಾಡಿದ್ವಿ ನಿನ್ನೆ, ಮತ್ತು ಶಾಪಿಂಗ್ ಎಲ್ಲ ಮಾಡಿದ್ವಿ. ಬಟ್ ಇವತ್ತು ಕಳಿಸ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ಗೆ ಪೂರಿ ಸಾಗು ಅಂತ ನಿನ್ನೆ.
ಮಮ್ಮಿ, ಇದು ಹೋಮ್ವರ್ಕ್ ಕೊಡ್ತಾರ?
ನನಗೆ ಗೊತ್ತಿಲ್ಲ ಬೇಬಿ, ನಂಗೆ ಗೊತ್ತಿಲ್ಲಮ್ಮ.
ಗೋವಿಂದ ಗೋವಿಂದ ಇಪ್ಪತ್ತೊಂಬತ್ತರಿಂದ ಬರ್ತಾನೆ.
ನೀನು ಹೋಗು, ಜಾಸ್ತಿ ಜನ ಬಂದಿದ್ರೆ ನಾಳೆ ಹೋಗು, ಇಲ್ಲಾಂದರೆ ನೀನು ಸೋಮವಾರದಿಂದ ಹೋಗು ಅಷ್ಟೆ. ಸೊ ಎಸ್, ಯಶುಗೆ ಇದೊಂದು ಬಾಟಲ್ ತೊಗೊಂಡಿದ್ದೀನಿ. ಇದು ಬಂದು ಫ್ರಮ್ the brand cello. ತುಂಬ ಚೆನ್ನಾಗಿದೆ ಇದು, ಪೀಚ್ ಕಲರ್, ಹಾಂ ಪೀಚ್ ಕಲರ್.
ಮನಸ್ಸನ್ನು ಮಲ್ಕೊಳಕ್ ಹೋಯ್ತೀನಿ.
ಆ್ಯಂಡ್ ಅದಾದಮೇಲೆ ಲಂಚ್ ಬಾಕ್ಸು ಯಶುಗೆ ನಾನಿದು ಊರಿಂದ ತೊಗೊಬಂದೆ, ಸ್ಟೀಲಲ್ಲೇ ಕೊಡೋಣ ಅಂತ. ಈ ಹಾಟ್ ಬಾಕ್ಸ್ ಎಲ್ಲ ಏನಾಗುತ್ತೆ ಅಂದರೆ ಅಲ್ಲಿ ಸೈಡಲ್ಲಿ ಕೊಳೆ ಕುತ್ಕೊಳತ್ತಾ ಬರುತ್ತೆ, ಅದು ಹೋಗಲ್ಲ, ಮತ್ತು ಅದರಲ್ಲಿ ಹುಳ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನಾನು ಸ್ಟೀಲೇ ಯೂಸ್ ಮಾಡೋಣ ಅಂತ ಹೇಳಿ ಸ್ಟೀಲ್ದು ಸ್ನ್ಯಾಕ್ಸ್ ಬಾಕ್ಸ್ಗಳು, ಲಂಚ್ ಬಾಕ್ಸು, ಚಿಕ್ಕ ಚಿಕ್ಕ ಸಾಗು ಬಾಕ್ಸ್ಗಳು ಆಕೆ ಎಲ್ಲ ತಗೋಬಿಟ್ಟು ಬಂದಿದ್ದೀನಿ, ನೋಡ್ಬೋದು. ಸೊ ಇದಿಷ್ಟು. ಮತ್ತು ಒಂದೊಂದು ಚೇಂಜ್ ಇರಲಿ ಅಂತ ಸ್ವಲ್ಪ ಜಾಸ್ತಿನೇ ಲಂಚ್ ಬಾಕ್ಸ್ ತಗೊಬಂದಿದ್ದೀನಿ ಅಷ್ಟೇ. ಮತ್ತು ಲಂಚ್ ಬ್ಯಾಗ್ ಇರಲಿಲ್ಲ, ಒಂದು ವರ್ಷಕ್ಕೊಂದು ಮಿನಿಮಮ್ ಬೇಕು. ಮತ್ತು ಬ್ಯಾಗ್ ಏನಂದರೆ ನಾನು ಲಾಸ್ಟ್ ಇಯರ್ ಅವನಿಗೆ ಬ್ಯಾಗ್ ಕೊಡ್ಸಿರ್ಲಿಲ್ಲ. ಮತ್ತು ಇಲ್ಲೆಲ್ಲ ಬಜೆಟಲ್ಲಿ ಬ್ಯಾಗ್ ಬೈ ಮಾಡಿದ್ರೆ ಏನಾಗುತ್ತೆ ಅಂದರೆ ವರ್ಷಕ್ಕೆ ಎರಡು ಬ್ಯಾಗ್ ಬೇಕಾಗುತ್ತೆ. ಸೊ ಅದಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಕ್ರಾಲ್ ಮಾಡೋವಾಗ ಒಂದು ಬ್ಯಾಗ್ ನೋಡಿದ್ದೆ ತುಂಬ ದಿನದ ಹಿಂದೆ. ಸೊ ಅದನ್ನು ಒನ್ ಮಂತ್ ಹಿಂದೆನೂ ಆರ್ಡರ್ ಮಾಡಿ ತರಿಸಿಟ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ಇದೇ ಬ್ಯಾಗು ಎಷ್ಟಿದು, ಈ ಬ್ಲೂ ಇರಲಿ ಅಂತ ಬುಕ್ ಮಾಡಿದೆ. ಜಿನಿ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಬಂದಿದೆ, ವೆಬ್ಸೈಟ್ ಕೂಡ ಇದೆ. ಸೊ ನೀವು ಬೇಕಿದ್ರೆ ಅಲ್ಲಿ ಹೋಗಿ ಬೈ ಮಾಡ್ಬೋದು. ಚಿಕ್ಕವ್ರಿಗೆ ದೊಡ್ಡವ್ರಿಗೆ ಎಲ್ಲ ಸಿಗುತ್ತೆ, ಒಂದು ಲ್ಯಾಪ್ಟಾಪ್ ಬ್ಯಾಗ್ಸ್ ಕೂಡ ಸಿಗುತ್ತೆ. ನನಗೆ ಇದು ಇಷ್ಟ ಆಗಿತ್ತು, ಮತ್ತು ಫಿನಿಶಿಂಗ್ ಚೆನ್ನಾಗಿದೆ, ಒಳ್ಳೆ ಬ್ರ್ಯಾಂಡು, ಗಟ್ಟಿ ಇದೆ ಬ್ಯಾಗ್. ಸೊ ನೋಡಿ ಹಿಂಗಿದೆ, ಜಿಪ್ಪೆಲ್ಲ ತುಂಬ ಚೆನ್ನಾಗಿ ಡ್ಯೂರಬಿಲಿಟಿ ಇದೆ ಅಂತ ನಂಗೆ ಅನಿಸುತ್ತೆ. ಇದ್ರದ್ದು ಪ್ರೈಸ್ ಬಂದು ಎರಡು ಸಾವಿರ ರೂಪಾಯಿ. ನಾನು ಎರಡು ಸರಿ ಇನ್ವೆಸ್ಟ್ ಮಾಡೋಕ್ಕಿಂತ ಒಂದೇ ಸರಿ ಇನ್ವೆಸ್ಟ್ ಮಾಡೋಣ ಅಂತ ಒಂದೇ ಸರಿ ತೊಗೊಂಡಿದ್ದೀನಿ. ಅವನಿಗೆ ಹೆವಿ ಬುಕ್ಸ್ ಇರೋದ್ರಿಂದ ಸ್ವಲ್ಪ ದೊಡ್ಡ ಬ್ಯಾಗೇ ತೊಗೊಂಡಿದ್ದೀನಿ. ಸೊ ನೋಡಿ ಇಷ್ಟು. ಇವಾಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು. ರಾತ್ರಿನೇ ಕಿಚನ್ ಎಲ್ಲ ರೆಡಿ ಮಾಡಿದ್ದೆ, ಹಿಂದಿನ ಬ್ಲಾಗಲ್ಲಿ ನೀವು ನೋಡಿರ್ತೀರ. ಸೊ ಇವಾಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿ.
ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಹಿಂದಿನ ದಿನವೇ ಪೂರಿ ಮತ್ತು ಸಾಗು ಅಂತ ಹೇಳಿದೆ ಯಶು. ಸೊ ಅದಕ್ಕೆ ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಆಲ್ರೆಡಿ. ಸೊ ಹಿಂದಿನ ದಿನವೇ ನೆಕ್ಸ್ಟ್ ಡೇ ಪ್ರಿಪ್ರೇಷನ್ ಮಾಡಿ ಇಟ್ಕೋತೀನಿ. ಯಾಕಂತೇಳಿದ್ರೆ ನಮ್ಮದು ಹಳ್ಳಿ ಆಗಿರೋದ್ರಿಂದ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಅವೈಲಬಿಲಿಟಿ ಕಡಿಮೆ ಇರುತ್ತೆ. ಸೊ ಅದಕ್ಕೆ ಏನಾದರೂ ಬೇಕಂದರೆ ಶಾಪಿಂದ ಬರುವಾಗಲೇ ತೊಗೊಬಂದ್ಬಿಡ್ತೀನಿ ಆ ಥರ. ಸೊ ಇಲ್ಲಿ ನಾರ್ಮಲಾಗಿ ಎಲ್ಲ ಮನೇಲಿ ಇರೋದೇ ಇತ್ತು, ಯಶು ಏನೂ ಬೇರೆ ಕೇಳಲಿಲ್ಲ. ಸೊ ಅದಕ್ಕೆ ಮತ್ತು ನಾನು ಇವಾಗ ಅವನಿಗೆ ಒಂದು ಸ್ವಲ್ಪ ಕೇಕ್ಸು ಆ ಥರ ಎಲ್ಲ ಮನೆಯಲ್ಲೇ ಬೇಕ್ ಮಾಡಿಬಿಟ್ಟು ಸ್ಕೂಲಿಗೆ ಕಳ್ಸ್ತೀನಿ, ಆ ಥರ ಮಾಡ್ತಾಯಿದ್ದೀನಿ. ತುಂಬ ಇಷ್ಟಪಡ್ತಾನೆ, ಜೊತೆಗೆ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೋತಾನೆ, ಚೆನ್ನಾಗಿರುತ್ತೆ. ನನಗೂ ಅದೊಂಥರ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನು ಗೋಧಿ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೋತೀನಿ, ಸ್ವಲ್ಪ ಕಲರ್ ಬರಲಿ ಅಂತೇಳಿ. ಬರೀ ಗೋಧಿ ಹಿಟ್ಟೆ ಹಾಕ್ಕೊಂಡು ಒಂದೊಂದು ಸರಿ ಮಾಡ್ತೀನಿ, ಇಲ್ಲ ಅಂತಲ್ಲ. ಸ್ವಲ್ಪ ಮೈದಾ ಕೂಡ ಯೂಸ್ ಮಾಡ್ತೀನಿ. ಗೊತ್ತು ಆರೋಗ್ಯಕ್ಕೆ ಒಳ್ಳೇದಲ್ಲ, ಬಟ್ ಸ್ಟಿಲ್ ಅದು ಹಾಕದೇ ಹೋದರೆ ಅದು ಚೆನ್ನಾಗಿ ಬರೋಲ್ಲ. ಒಂದೆರಡು ಸ್ಪೂನ್ ಅಷ್ಟಾದರೂ ಹಾಕ್ಕೋತೀನಿ. ಸೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಗ್ರೇವಿ ಮಾಡೋದಕ್ಕಿಂತ ಮುಂಚೆ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೋತೀನಿ. ಸೊ that ನಾವು ಹಿಟ್ಟು ಚೆನ್ನಾಗಿ ನೆಂದರೆ ಪೂರಿ ಹೆಂಗೆ ಬೇಕಿದ್ದರೂ ಬರುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಹಿಟ್ಟನ್ನು ಕಲಸಿಟ್ಕೋತಾ ಇದ್ದೀನಿ. ಸೊ ನನ್ನ ಮರವೋ ಅಥವಾ ಬೇಜವಾಬ್ದಾರಿನೋ ಗೊತ್ತಿಲ್ಲ, ಆ್ಯಪ್ ಇನ್ಸ್ಟಾಲ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ. ಸೊ ಆ್ಯಪ್ ಇನ್ಸ್ಟಾಲ್ ಮಾಡಿದ್ದಿದ್ರೆ ಇನ್ನೂ ಒಂದು ಸ್ವಲ್ಪ ದಿನ ಟೈಮ್ ತೊಗೋಬೋದಾಗಿತ್ತು ಯಶನ್ ಸ್ಕೂಲಿಗೆ ಕಳ್ಸೋಕ್ಕೆ. ಬಟ್ ನಾನು ಊರಿಂದ ಬಂದಿದ್ದು ಗಡ್ಬಿಡಿಲೋ ಅಥವಾ ಊರಲ್ಲಿ ಕೆಲವೊಂದಿಷ್ಟು ಕೆಲಸದ ಮಧ್ಯೆ ಅದನ್ನು ಮರ್ತಿದ್ನೋ ಗೊತ್ತಿಲ್ಲ. ಟ್ವೆಂಟಿ ಸೆಕೆಂಡ್ ಪಕ್ಕಾ ಅಂತ ಕಳಿಸ್ದೆ, ಅಂದರೆ ಟ್ವೆಂಟಿಯತ್ತೆ ಓಪನ್ ಅಂತ ಹಾಕಿದ್ರು ಅವರು. ಸೊ ಟ್ವೆಂಟಿ ಸೆಕೆಂಡ್ ಆದರೂ ಕಳ್ಸೋಣ ಅಂತ ಕಳಿಸ್ದೆ. ಅಲ್ಲಿ ನೋಡಿದ್ರೆ ಸ್ಕೂಲೇ ಸ್ಟಾರ್ಟ್ ಆಗಿರಲಿಲ್ಲ. ಸೊ ವೆದರ್ ಕಂಡೀಷನ್ಗೋಸ್ಕರ ಅವರು ಒನ್ ವೀಕ್ ಎಕ್ಸ್ಟೆಂಡ್ ಮಾಡಿದರು. ಸೊ ಅದಾದಮೇಲೆ ಇವಾಗ ಅವ್ನು ಹೋಗ್ತಾ ಇದ್ದಾನೆ. ಅದು ವೀಡಿಯೋಸ್ ನಾನು ನೆಕ್ಸ್ಟ್ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಇವಾಗ ನಾನು ವೆಜಿಟೇಬಲ್ ಸಾಗು ಮಾಡ್ತಾಯಿದ್ದೀನಿ. ನಾನು ಪೂರಿಗೆ ಒಂದು ನಾಲ್ಕೈದು ಸುಮಾರು ಥರ ಗ್ರೇವಿ ಮಾಡ್ತೀನಿ. ಅದರಲ್ಲಿ ಅವನಿಗೆ ವೆಜಿಟೇಬಲ್ ಸಾಗು ಇಷ್ಟ ಆಗುತ್ತೆ. ಅಂದರೆ ತರಕಾರಿ ತಿನ್ನಲ್ಲ, ಬರೀ ಗ್ರೇವಿ ಮಾತ್ರ ತಿಂತಾನೆ. ಈ ಸುಬ್ಬು ಆದರೆ ತರಕಾರಿ ನೀಟಾಗಿ ತಿಂತಾನೆ, pure vegetarian Subbu. Non veg ಬೇಡ ಅಂತಾನೆ. ಯಶು ಪ್ಯೂರ್ ನಾನ್ ವೆಜಿಟೇರಿಯನ್ ಆ ಥರ. ಸೊ ಇಲ್ಲಿ ನಾನು ಕುಕ್ಕರ್ ಬಿಸಿಗೆ ಇಟ್ಕೊಂಡು ಎಣ್ಣೆ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಮತ್ತು ಅದಾದಮೇಲೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿ, ಕ್ಯಾರೆಟ್, ಆಲೂಗಡ್ಡೆ, ಹುರುಳಿಕಾಯಿ, ಬಟಾಣಿ ಇಷ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಅರಿಶಿನ ಹಾಕಿ ತರಕಾರಿನ ಬೇಯಿಸ್ಕೊಂಡು ಒಂದು ಮಸಾಲ ರೆಡಿ ಮಾಡ್ಕೊಂಡು ಹಾಕೋತೀನಿ. ಸೊ ನಾನು ಯೂಶ್ವಲಿ ಗ್ರೇವಿ ಇದೇ ಥರ ಮಾಡೋದು, ಅಂದರೆ ಈ ಥರ ಸಾಗು ಕೇಳಿದ್ರೆ ರೆಡ್ ಸಾಗು, ತರಕಾರಿ ಸಾಗು ಅಂತ ಹೇಳ್ತಾನೆ. ಮತ್ತು ಪೂರಿಗೆ ಆಲೂಗಡ್ಡೆ ಸಾಗು ಅಥವಾ ಬಾಂಬೆ ಸಾಗುನು ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನು ಮಾಡ್ತೀನಿ. ಮತ್ತು ಬೀಟ್ರೂಟ್ ಸಾಗು ಮಾಡ್ತೀನಿ. ತುಂಬ ಥರ ಸಾಗುಗಳು, ಪನ್ನೀರ್ ಗ್ರೇವಿ, ಮಶ್ರೂಮ್ ಗ್ರೇವಿ ಇದೆಲ್ಲ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ನಾನು ಯಶ್ ಚಾನಲಲ್ಲಿ ಲಂಚ್ ಬಾಕ್ಸ್ ಸೀರೀಸ್ದೇ ವಿಡಿಯೋ ಮಾಡ್ತಾಯಿದ್ದೀನಿ, ಅದನ್ನು ನೋಡಿದ್ರೆ ನಿಮಗೂ ಕೂಡ ಐಡಿಯಾ ಬರುತ್ತೆ.
ತರಕಾರಿ ಎಲ್ಲ ಸ್ವಲ್ಪ ಬೆಂದಮೇಲೆ ನಾನು ಇದಕ್ಕೆ ಸ್ಪೈಸ್ ಪೌಡರ್ಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಮಸಾಲೆ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಮಸಾಲೆಗೆ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಎರಡು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟೇ. ಹೆಚ್ಚು ಮಸಾಲೆ ಇಲ್ಲ. ಚಕ್ಕೆ ಲವಂಗದೆಲ್ಲ ಹಾಕಿದ್ರೆ ನನಗೂ ಅಷ್ಟು ಇಷ್ಟ ಆಗೋಲ್ಲ. ಬೆಳ ಬೆಳಗ್ಗೆನೇ ಮೈಲ್ಡಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಜಾಸ್ತಿ ಮಸಾಲೆ ಯೂಸ್ ಮಾಡಲ್ಲ. ಇಷ್ಟೇ ನಾರ್ಮಲಾಗಿ ನಾನು ಗ್ರೇವಿ ಯಾವುದೇ ಮಾಡಿದ್ರೂ ಇಷ್ಟೇ ಮೈಲ್ಡ್ ಮಸಾಲಾನೇ ಇಡುತ್ತೆ ಇಟ್ ಇಟ್ಬಿಟ್ಟು ಮಾಡ್ತೀನಿ. ಸೊ ಇದಕ್ಕೆ ಅವಶ್ಯಕತೆ ಇರೋಷ್ಟು ನೀರನ್ನು ಹಾಕಿ ಉಪ್ಪು ಖಾರ ಒಂದ್ಸರಿ ಚೆಕ್ ಮಾಡಿಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಅಥವಾ ಎರಡು ವಿಸಲ್ ಬರೋವರೆಗೂ ಪ್ರೆಷರ್ ಕುಕ್ ಮಾಡಿಕೊಂಡ್ರೆ ವೆಜಿಟೇಬಲ್ ಸಾಗು ರೆಡಿ ಆಗುತ್ತೆ. ಸೊ ಇದನ್ನು ನಾನು ಲಂಚ್ ಬಾಕ್ಸ್ಗೆ ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಯಶುಗೆ ಮಾಡ್ಕೋತೀನಿ. ಯೂಶ್ವಲಾಗಿ ಅವ್ನು ಇದೇ ಇಷ್ಟಪಡ್ತಾನೆ. ಇದು ಇನ್ಸ್ಟೆಂಟ್ ಸ್ಟೈನ್ ರಿಮೂವರ್ ಫ್ರೆಂಡ್ಸ್, ಇದನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಬಿಡಬೇಕು. ಇದು ನನ್ನ ಮಗ ಏನೋ ಚೆಲ್ಲಿರೋದಿದು, ಟೀ ಟೀ ಚೆಲ್ಕೋಗ್ತಾನೆ. ಹೊಸ ಟಿ ಶರ್ಟ್ ಎಂಟುನೂರು ರೂಪಾಯಿ ಕೊಟ್ಟು ತಗೊಬಂದರೆ ಒಂದೇ ದಿನಕ್ಕೆ ಟೀ ಚೆಲ್ಕೋಗ್ಬಿಟ್ಟ. ಇದು ಸ್ಟೇನ್ ಆಫ್ ಹೆಂಗೈತೆ ಮೈಗೆ, ಫ್ಯಾಬ್ರಿಕ್ ಸ್ಟೇನ್ ರಿಮೂವರ್.
ಎಳೆ ಮಗ ಇನ್ನ.
ಸೊ ಇದು ಸಿಕ್ಸ್ಟಿ ರುಪೀಸು. ಇದ್ರ ಲಿಂಕ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ಜಸ್ಟ್ ಅರವತ್ತು ರೂಪಾಯಿ. ಇನ್ಸ್ಟೆಂಟಾಗಿ ಸ್ಟೇನ್ ರಿಮೂವ್ ಆಗುತ್ತೆ. ಒಂದು ಫೈವ್ ಟೆನ್ ಮಿನಿಟ್ಸ್ ಬಿಡಬೇಕಿದು ಅಷ್ಟೇ ಅಷ್ಟೇ ಫ್ರೆಂಡ್ಸ್. ಸೊ ನೋಡ್ಬೋದು ಫ್ರೆಂಡ್ಸ್, ನಾನಿವಾಗ ಫಸ್ಟ್ ಡೇ ಪೂರಿ, ವೆಜಿಟೇಬಲ್ ಸಾಗು ಮತ್ತು ಒಂದು ಮನೇಲೇ ಮಾಡಿರೋ ಕಾಜು ಕತ್ಲಿನ ಪ್ಯಾಕ್ ಮಾಡಿದ್ದೀನಿ ಅವ್ನ ಫ್ರೆಂಡ್ಸ್ಗೆ, ಅವನಿಗೆ ಇಬ್ರಿಗೂ. ಬಚ್ಚಿ, all the best, all the best.
ಇಲ್ಲಿಂದ ಏನಕ್ಕೆ ನಾನ್ ಬೇರೆ ಬರಲ್ಲ ಜನ.
ಆಲ್
ಅದೇ ಹೋಗು. ಏನು ಚಿಕ್ಕ ಮಗನ, ಎರಡನೇ ಕ್ಲಾಸ್ ಮಗನ?
ಸೊ ಫ್ರೆಂಡ್ಸ್, ನಾನು ಸ್ಕೂಲ್ಗೆ ಬೇಗ ಎದ್ದು ಬೆಳಗ್ಗೆ ಅವನೇನು ಕೇಳ್ದ ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಕಳಿಸ್ದೆ. ಬಟ್ ಏನಾಯಿತು,
ಸ್ಕೂಲೇ ಇಲ್ಲ.
ನಾನು ಆ್ಯಪ್ ಇನ್ ಅನ್ಇನ್ಸ್ಟಾಲ್ ಮಾಡಿಬಿಟ್ಟಿದ್ದೆ, ಸ್ಪೇಸ್ ಕಡಿಮೆ ಇದೆ ಅಂತ. ಇಪ್ಪತ್ತಕ್ಕೆ ಅಂತ ಹೇಳಿದ್ರಲ್ಲ, ಮೇ ಬಿ ಇಪ್ಪತ್ತಕ್ಕೆ ಇರ್ಬೋದು. ಒಂದೆರಡು ದಿನ ಬಿಟ್ಕೊಂಡು ಕಳ್ಸೋಣ ಅಂತೇಳಿ ನಾನು ಕಳಿಸಿರ್ಲಿಲ್ಲ. ಆಮೇಲೆ ನೋಡಿದ್ರೆ ಅವ್ರು ಇಪ್ಪತ್ತೊಂಬತ್ತಕ್ಕೆ ಪೋಸ್ಟ್ಪೋನ್ ಮಾಡಿದರು. ಸೊ ಅದಕ್ಕೆ ಸ್ಕೂಲಿಗೆ ಇರಲಿಲ್ಲ. ಸುಮ್ಮನೆ ಹೋಗ್ಬಿಟ್ಟು ವ್ಯಾನ್ವರೆಗೂ ಹೋಗ್ಬಿಟ್ಟು ವಾಪಸ್ ಬಂದ ಯಶು. ಅಲ್ವೇನೋ Ma'am?
Yes, ma'am.
ಸೊ ಎಸ್, ಮತ್ತು ನಮ್ಮ ಮಾವ ಅವ್ರಿಗೆ ನಾನು ಇದೊಂದು ಕೂಲರ್ ಕೊಡ್ಸಿದ್ದೀನಿ, ವಿಗಾರ್ಡ್ದು ಟವರ್ ಕೂಲರ್ ಅಂತ. ನಾನು ಊರಲ್ಲಿದ್ದಾಗ ಬಂದಿರೋದು ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ನಾನು ಟವರ್ ಕೂಲರ್ ಅಂದರೆ ನಮ್ಮದು ಇದೆಯಲ್ಲ ರೂಮಲ್ಲಿ ದೊಡ್ಡದು, ಅದು ಬರುತ್ತೆ ಅಂತ ಅಂದ್ಕೊಂಡೆ. ಬಟ್ ಇದು ಸ್ವಲ್ಪ ಚಿಕ್ಕ ಬಂದಿದೆ. ಇದ್ರ ಪ್ರೈಸ್ ಬಂದು ಏಯ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಂತ ಆನ್ಲೈನಲ್ಲೇ ಬುಕ್ ಮಾಡಿದೆ. ಟವರ್ ಕೂಲರ್ ಸ್ವಲ್ಪ ದೊಡ್ಡದು ಬ ಅಂದರೆ ಇಲ್ಲಿ ಆಫ್ಲೈನಲ್ಲೇ ಹುಡ್ಕಿದ್ವಿ, ಬಟ್ ಆಫ್ಲೈನಲ್ಲಿ ಸಿಕ್ಕಲಿಲ್ಲ. ಮಾ ಮಾ ಆಫ್ಲೈನಲ್ಲಿ ಹುಡುಕ್ತೆ ಇದನ್ನು. ಇದು ಟ್ವೆಂಟಿ ಫೈವ್ ಲೀಟರ್ಸ್ದು ವಿಗಾರ್ಡ್ ಬ್ರ್ಯಾಂಡು ಹುಡುಕ್ತೆ, ಸಿಕ್ಕಲಿಲ್ಲ. ಅದಾದಮೇಲೆ ಆನ್ಲೈನಲ್ಲೇ ಬುಕ್ ಮಾಡಿದ್ದೆ. ನಾನು ಊರಿಗೆ ಹೋಗಿದ್ದಾಗ ಬಂದಿದ್ದೆ, ತುಂಬ ದಿನ ಆಗಿತ್ತು ಬಂದು, ನಾನು ಶೇರೇ ಮಾಡಿರಲಿಲ್ಲ. ಚಿನ್ನಿ, ಕೂಲರ್ ಹೆಂಗಾಯ್ತು?
ಸಖತ್ತಾಗೈತೆ.
ಚೆನ್ನಾಗಿ ಗಾಳಿ ಬರುತ್ತಾ?
ಹ್ಮ್ ವಿ ಗಾಡ್.
ಇದೇನಂದರೆ ಇದು ಚಿಕ್ಕ ಇರುತ್ತೆ, ಹೈಟ್ ಸಾಲಲ್ಲ ಅಂತ ಕೆಳಗಡೆ ಒಂದು ಸ್ಟೂಲ್ ಮಾಡಿಸ್ಕೊಂಡು ಹಾಕೊಂಡಿದ್ದಾರೆ ನಮ್ಮ ಅವರು.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಆಮೇಲೆ ಎರಡು ಕೂಲರ್ ಅವೆ, ಅದರಲ್ಲಿ ಈ ಥರ ಒಂದ್ರಲ್ಲೂ ಇಲ್ಲ.
ಇವ್ರದ್ದೇ ಸ್ಪೆಷಲ್.
ನೀರು ಎಷ್ಟೈತೆ ಅಂತ ತೋರ್ಸುತ್ತೆ ಅಮ್ಮ.
ಈ ಕೂಲರ್ ಯಾರು ಕೊಡ್ಸಿದ್ದು? ಯಾರಿಗೆ?
ನನಗೆ ತಾತಂಗೆ.
ಅಜ್ಜಿಗಿಲ್ಲ.
ಹ್ಮ್.
ತರಲೆ ಸುಬ್ಬ. ನಮ್ಮ ಅತ್ತೆ ನೋಡಿ ಬರ್ತಾವ್ರೇನೋ. ಮಾ
ಅದೇ ಬಾಯ್ಲೆ ಅಮ್ಮ ಕೂಗ್ತೈತೆ, ಕೇಳಿಸಲ್ವಾ?
ಕೇಳ್ಸಲ್ಲ ಕಣ ನಿಮ್ಮ ಅಜ್ಜಿಗೆ.
ಯಾಕೆ?
ಮೂಗ್ಬೆಟ್ ತೋರಿಸಿ ನೋಡಿ ಫ್ರೆಂಡ್ಸ್, ನಾನು ತರದೆ ಮೂಗ್ಬೆಟ್ ಲಾಸ್ಟ್ ಟೈಮ್ ತಂದು ಕೊಟ್ಟಿದ್ದೆ, ಅದು ಕಪ್ಪಾಗ್ಬಿಟ್ಟಿತ್ತು ಬಿಡ್ದಿಲ್ ತಂದಿದ್ದಿದ್ದು.
ಇನ್ನ ಚಿಕ್ಕದು. ಹ್ಞೂ
ಅದಕ್ಕೆ ಇವಾಗ ಎಷ್ಟು ಕೊಟ್ಟಿರೋದು?
ಮೂರು ಸಾವಿರ.
ಏಳು ಏಳು ಸಾವಿರ ಕೊಟ್ಬಿಟ್ಟು ಕೊಟ್ಬಿಟ್ಟು ತಗೊಬಂದು ಕೊಟ್ಟಿದ್ದೀನಿ ಅನ್ಕೊಳಮ್ಮ.
ಏಳು ಸಾವಿರ. ಹಾಂ, ಹೌದಾ?
ಬಿಲ್ ಎಷ್ಟು ತೋರಿಸ್ದೆ ನಾನು?
ಹ್ಞೂ, ಏಳು ಸಾವಿರ.
ಬಿಲ್ ಎಷ್ಟು ತೋರ್ಸೋದಮ್ಮ?
ಏಳು ಸಾವಿರನೇ?
ಹಿಂದ್ಗಡೆ
ಹಾಂ, ಯಾವ ಬಿಲ್ಲು ನಾನು ನೋಡಲಿಲ್ಲ.
ಅಲ್ಲ, ಬಿಲ್ ಎಷ್ಟು ತೋರಿಸ್ದೆ ಹೇಳಿ ಕರೆಕ್ಟಾಗಿ. ಹಾಂ, ನೋಡ್ತೇನಾ?
ನಾನು ನೋಡಿದೆ.
ಯಾವ ನೋಡಿದೆ? ಹೌದಾ?
ಆರು ಸಾವಿರ ರೂಪಾಯಿ ಬಿಲ್ಲು ತೋರಿಸಿರೋದು. ಸುಬ್ಬುದೊಂದು ಇಯರಿಂಗ್ಸ್ ಕಟ್ಟಾಗಿತ್ತಲ್ಲ, ಅದನ್ನು ಸುಬ್ಬುದಲ್ಲ, ಮೂಗ್ಬೆಟ್ಗಳು, ಅದನ್ನು ಕೊಟ್ಬಿಟ್ಟು ಅದ್ರ ಮೇಲೆ ಆರು ಸಾವಿರ ಕೊಟ್ಟಿದ್ದೀನಿ ಫ್ರೆಂಡ್ಸ್.
ಹ್ಞೂ
ಟೋಟಲ್ ಕಾಸ್ಟ್ ಏಳು ಸಾವಿರ, ಸ್ಟೋನ್ಗೆ ಒಂದೂವರೆ ಸಾವಿರ.
ಹ್ಞೂ
Yes
ನಮ್ಮ ಅತ್ತೆಗೆ ಹಂಗೆ ಹೇಳಿದೊಂದು ನೆನಪಿರಲ್ಲ.
yes ma'am,
ನಮ್ಗೊಂದು ಸ್ವಲ್ಪ ಮರ್ತೋಯ್ತೀನಿ.
ಹ್ಞೂ, ಕ್ರೀಮ್ ಹಾಕೋತವ್ರಿ.
yes ma'am.
ಇಲ್ಲ, ಸ್ನಾನ ಮಾಡಿದೆ, ಕ್ರೀಮ್ ಹಾಕ್ಕೊಳ್ಳಿಲ್ಲ.
ಕೂಲರ್ ಹೆಂಗೈತೆ? ಯಾರು ಕೊಡ್ಸಿದ್ ಕೂಲರು?
ಹ್ಞೂ, ನನ್ನ ಮಗ ಕೊಡಿಸ್ತಾ, ಮಗ ಸೊಸೆ.
ನಾನು ಇಷ್ಟೊತ್ತು ನಾನು ಅಂತ ಹೇಳಿದ್ದೀನಿ. ಇವಾಗ ಹಾಂ,
ನನ್ನ ಮಗ ಸೊಸೆ ಅಂತ ಹೇಳಿದ್ನಲ್ಲ.
ಯೂಸ್ ಮಾ ಯೂಸ್ ಮಾಡ್ತಾವ್ರೆ.
ದೊಡ್ಡ ಮಗ ಸೊಸೆ ಕೊಡ್ಸವ್ರೆ. ಹ್ಮ್
ನಾವು ಕೊಡ್ಸಿದಂಗೆ ಚಳಿಗೆ ಸ್ಟಾರ್ಟ್ ಆಗೋಯ್ತು.
ಚಳಿ ಆದ್ರೂ ನನ್ನ ಮೊಮ್ಮಗ ಅದನ್ನೇ ಹಾಕೋಬೇಕು. ಹ್ಞೂ, ಬರೀ ಮೈಲ್ ಮನ್ಕೋತಾನೆ ಹಾಕೊಂಡು.
ಯಶಸ್ ಅವರು. ಹ್ಞೂ ಅಮ್ಮ, ನಾವು ಸಪ್ರೇಟ್ ಆಗಿದ್ದೀವಾ?
ಸಪ್ರೇಟ್ ಆಗಿಲ್ಲ, ಅವ್ರ ಮ್ಯಾಲೆ ಅಷ್ಟೇ, ಅವ್ರ ಪಾಡ್ಗ.
ಅಷ್ಟೇ, ಸುಮ್ಮನೆ ಇದ್ದೀವಿ ಅಷ್ಟೇ, ಸಪ್ರೇಟ್ ಏನಾಗಿಲ್ಲ ಗೈಸ್.
ಹ್ಞೂ ಹಾಕೊಂಡು ತಿಂತಾರೆ ಅಷ್ಟೇ, ಇಲ್ಲಿ ಅಲ್ಲಿ ಎಲ್ಲ.
ಡಯಟ್ ಮಾಡ್ತಾ ಇರೋದ್ರಿಂದ ಮೇಲೆ ಮಾಡ್ಕೊಂಡು ತಿಂತೀವಿ ಅಷ್ಟೇ ಫ್ರೆಂಡ್ಸ್.
ಹಾಂ,
ಸಪ್ರೇಟ್ ಏನೂ ಆಗಿಲ್ಲ ಫ್ರೆಂಡ್ಸ್,
ಮೊದ್ಲು ಹೆಂಗಿತ್ತು ಹಂಗೇನೆ ಈಗ.
ಸಪ್ರೇಟ್ ಆಗಿ
ಅದಕ್ಕೆ ಕೆಳಗಡೆ ಊಟ ಮಾಡಲ್ಲ.
ಅವ್ರು ಇದು ಮಾಡ್ತಾವ್ರಂತ.
ಡಯಟ್. ನಮ್ಮ ಯಶುಗೂ ಮಾಡ್ತೀನಿ ಇನ್ನೇನು ಸಣ್ಣಾಗಿ.
ಹ್ಞೂ
ಇನ್ನೇನು ಬರ್ತಡೆ, ಒಂಬತ್ತು ವರ್ಷ ತುಂಬಿ ಹತ್ತು ವರ್ಷಕ್ಕೆ ಬೀಳ್ತಾ ಇದೆ.
ಬೀಳ್ತಾನೆ
ಹತ್ತು ವರ್ಷದ ಮಗ ನನಗೆ
ಹತ್ತು ವರ್ಷದ್ದು.
ಅಂತ ಯಾವಾಗ ನೋಡ್ತಾರೆ ಕಡವ ಅಂತ.
ಹೇಳ್ತಾ ಇರ್ತೀನಿ ಅವಾಗವಾಗ, ಹತ್ತು ವರ್ಷದ ಕಡ್ವ, ಹತ್ತು ವರ್ಷದ ಕತ್ತೆ ಅಂತ. ಇನ್ನೇನು ಬರ್ತಡೇ ಶಾಪಿಂಗ್ ಹೋಗ್ಬೇಕು ಫ್ರೆಂಡ್ಸ್. ನಮ್ಮ ಅತ್ತೆದೇ ಈ ಸರಿ ಎಲ್ಲ ಬರ್ತಡೇ ಖರ್ಚೆಲ್ಲ
ಫ್ರೆಂಡ್ಸ್, ಗೇರ್ ಸೈಕಲ್ ಕೊಡಿಸ್ತವ್ರೆ ನಮ್ಮ ಮಮ್ಮಿ.
ಬಂದ್ಬಿಡು
ಕೊಡ್ಸಲ್ವಾ? ಏನ್
ಅದ ಅತ್ತೆ ಕಾಲು ಆಯ್ತದೆ, ಅದೇ ಮಾಡಕ್ಕೆ ನಮ್ಮ
ಅಜ್ಜಿಗೆ
ಮಾಡೋದಲ್ಲ, ಖರ್ಚೆಲ್ಲ ನಮ್ಮ ಅತ್ತೆದೆ.
ನಮ್ಮ ಏನ
ಅಜ್ಜಿ ಗೇರ್ ಸೈಕಲ್ ಕೊಡ್ಸಮ್ಮಂತೆ.
ಕೊಡ್ತಾರೆ ಸುಮ್ಮನೆ.
ಸೊ ನಮ್ಮ ಅತ್ತೆ ಎಲ್ಲ ಇವತ್ತು ಎಲ್ಲ ರೆಡಿ ಮಾಡ್ಕೋತವ್ರೆ ಮಗು ಮೊಮ್ಮಗನ ಬರ್ತಡೆಗೆ. ನಾಳೆ ಎಲ್ಲ ಅವರೇ ಎಲ್ಲ ಖರ್ಚು ಮಾಡಿ ಬರ್ತಡೆ ಮಾಡ್ತವ್ರೆ ಫ್ರೆಂಡ್ಸ್. ಅದು ಅಲ್ಲದೆ ಯಶುಗೆ ಒಂದು ಸೈಕಲ್ ಬೇರೆ ಕೊಡಿಸ್ತವ್ರೆ ನಮ್ಮ ಅತ್ತೆ.
ನಾಳೆ
ಹ್ಞೂ
ಫ್ರೆಂಡ್ಸ್, ಸೋಮವಾರ ಬಿದ್ದಿದೆ ಬರ್ತಡೆ.
ಏನು ಇಲ್ಲ, ಸುಮ್ ಸುಮ್ಮನೆ.
ಹುಡುಗರ್ಗೆ ಭಾನುವಾರ ಊಟ ಹಾಕ್ತಾ ಇದ್ದೀವಿ.
ಹ್ಞೂ.
ಊಟ ಏನು ಊಟ ಆಗ್ತಾ ಇದೆಯಾ?
ಬಿರಿಯಾನಿ ಫ್ರೆಂಡ್ಸ್.
ಸೋಮವಾರನೇ ಮಾಡ್ಬೋದಲ್ಲ,
ಸೋಮವಾರ ನಾವು ತಿನ್ನಲ್ಲ ಫ್ರೆಂಡ್ಸ್.
ಅದಕ್ಕೆ ಭಾನುವಾರನೇ ಕರೆದ್ಬಿಟ್ಟು ಒಂದು ಫ್ರೆಂಡ್ಸ್ಗೆಲ್ಲ ಪಾರ್ಟಿ ಕೊಡಬೇಕಂತೆ. ಈ ಸರಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಷ್ಟೇ ಫ್ರೆಂಡ್ಸ್.
ಒಂದ್ಸತಿ ದೊಡ್ಡಗೆ, ಸರಿ ಸಣ್ಣಗೆ.
ಅಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನಲ್ಲಿ ಏನು ಮಾಡ್ತಾಯಿದ್ದೀನಿ
ಇವತ್ತು ನಂದು ಗೇರ್ ಸೈಕಲ್ ಬರ್ತಾ ಇದೆ.
ಬಂದಮೇಲೆ ಹೇಳ್ತೀನಿ, ಬರಲ್ಲ ಅದು. ಸೊ ಎಸ್, ಈ ವ್ಲಾಗ್ನಲ್ಲಿ ಏನು ಮಾಡ್ತಾಯಿದ್ದೀನಿ ಆಯಿತು, ಸುಮ್ಮನೆ ಆಯಿತು, ಕೊಡಿಸ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ.
ಕಮೆಂಟ್ ಸೆಕ್ಷನಲ್ಲಿ ಬರ್ತಿಳಿಸಿ.
And thanks for watching.
ನಮಸ್ಕಾರ.